ತಕದಿನ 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 ಹಾಯ್.
ಅಲ್ಲ, ಈ ಹುಡುಗಿ ಏನ್ ಮಾಡಕತ್ತಿದ್ದಾಳ? ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಫೋನ್ ತಿಕ್ಕೊಂತ ಹಂಗ ಅಡ್ಡಾಡಕತ್ಬಿಟ್ಟಾಳ. ಏನಾರ ಕೇಳಿಯ? ಅವ್ವ, ಬ್ಯಾರೆ ಹೊಕ್ಕನಂತಾಳ. ಬ್ಯಾಡ ಬೇಡ, ಏನ್ ಮಾಡ್ತಾಳ ಅಂಥೇಳಿ ಈಕೆ ಗಂಡನ ಕಡೆ ಕೇಳಾಕಸ್ತಾನೆ. ನಾವ ಲೇಟಾಗಿ ಬಂದ್ವಿ ನೋಡು. ಪಾರಕ್ಕಾಗ್ಲೇ ಚಾ ಕುಡಿದು ಅಡಿಕೆಯಲ್ಲಿ ಹಾಕೊಂಡಾಳ. ಒಂದ್ 5 ನಿಮಿಷ ಜಲ್ದಿ ಬಂದಿದ್ರ ನಮಗೂ ಸುಡ ಚಾ ಸಿಕ್ತಿತ್ತನ. ಅಯ್ಯಯ್ಯ, ಅದಕ್ಕೆ ಯಾಕೆ ಹಂಗಂತಿದ್ದಿ? ನೀನಾರ ಏನ್ ದೊಡ್ಡ ಕೇಳ್ತಿದ್ದಿ? ಬಾ, ಒಂದ್ ಕಪ್ ಚಾ ಹೌದಿಲ್ಲ? ಚಂದ್ರನ ಊರಿಂದ ಬಂದಾಳ, ಮಾಡ್ಕೊಡ್ತಾಳ. ಬರ್ರಿ, ಕುಂದ್ರ ಬರ್ರಿ.
ಛೇ, ಇವೇನವ ಇವ ಹಂಗ ಬೆನ್ನಿಗೆ ಎತ್ತಿದ ಬೇತಾಳಿದ್ದಂಗ ಬೆಳಗ್ಗೆ ಹರಿದ್ರು parakka, ಸಂಜೆ ಆದ್ರೂ parakka ಅಂತ ಹೇಳಿ ನಮ್ಮ ಮನೆ ಕಡೆನ ಬಂದ್ಬಿಡ್ತಾವು. ನನಗರ ರೀಲ್ಸ್ ಮಾಡಕ್ಕೆ ಇಲ್ಲಿ ಫ್ರೀನ ಅನ್ಸೋದಿಲ್ಲ. ಛೇ, ಭಾಳ ಡಿಸ್ಟರ್ಬೆನ್ಸ್ ಇಲ್ಲಿ. ಅಲ್ಲೇ ರೂಮ್ ಒಳಗೆ ಹೋಗ್ತೀನಿ ತಡಿ.
ಚಂದ್ರ, ಒಂದ್ 4 ಕಪ್ ಚಾ ಮಾಡೇವ.
ಹಾಂ ರೀ ಅತ್ತೆ, ಮಾಡ್ತೀನಿ.
ಅರೇ ಪಾರಂದು ಅಕ್ಕ, ನಿಮ್ದು ಸೊಸೆ ಚಂದ್ರ ಊರಿಗೆ ಬಂದದ್ದು ನಮ್ಗೆ ದಿಲ್ಗೆ ಬಹಳ ಖುಷಿಗೆ ಆಯ್ತು ನೋಡಿ. ಯವ್ವ, ಬಂದಾಳ ಬಂದಾಳ, ಬಂದಾಗಿಂದ ಫೋನು ಕಿವಿಯಿಂದ ಕೆಳಗ ಇಡವಲ್ಲು. ಏನ್ ತಿಕ್ತಾಳೋ ಏನೋ, ಒಮ್ಮೆ ನಗತಾಳ, ಒಮ್ಮೆ ಹಾರಾಡ್ತಾಳ, ಒಂದು ಅರ್ಥನ ಆಗ್ವಲ್ದು. ಏನಾರ ಕೇಳಿದ್ರಾತು ಅಂತ ಹೇಳಿ ಬಾಯಿ ಮಠ ಮಾತು ಬಂದ್ ಬಂದು ಹೊಳ್ಳಿ ಹೊಂಟತಿ. ಎಲ್ಲೇ ನನ್ನ ಜೊತೆಗೆ ಜಗಳ ಮಾಡ್ತಾಳನ ಅಂತ ಹೇಳಿ. ಏನ್ ಮಾಡೋದ ಮಲ್ಲವ್ವ, ಒಂದು ತಿಳಿಯಾಕ ಒಂದಾಗೈತಿ. ನೋಡಿಲೆ parakka, ನಿನಗೊಂದು ಕಿವಿ ಮಾತು, ಅಕ್ಕಿ ಜೊತೆಗೆ ಒಟ್ಟ ಮಾತು ಬೆಳೆಸಿ ಜಗಳ ಮಾಡಕ್ ಹೋಗ್ಬೇಡ. ನಿನ್ನ ಮಗ ಬರ್ತಾನಿಲ್ಲ, ಬಂದಿಂದ ನೋಡ್ಪಾ ಹಿಂಗಿಂಗ್ ನಡ್ದೈತಿ ಅಂತ ಹೇಳಿ ಸೂಕ್ಷ್ಮ ತಿಳಿಸು. ಅವ ಎಲ್ಲ ಕೇಳಿದ್ರ ಅದಕ್ಕೆ ಉತ್ತರ ಕೊಡ್ತಾಳ. ನೀ ಕೇಳಿದಿ ಅಂತಂದ್ರ ದೊಡ್ಡದಾಗಿ ಜಗಳಕ್ ಬರ್ತಾಳ, ತಿಳಿತಾನಿಲ್ಲ? ಅರೇ ಪಾರಂದು ಅಕ್ಕ, ಮಲ್ಲಿದು ಅಕ್ಕ, ನಿಮ್ದುಕೆಗೆ ಇನ್ನೂ ಒಂದು ವಿಷಯಗೆ ಗೊತ್ತಿಲ್ಲ. ಏನ್ ಗೊತ್ತಾ? ಇವಾಗೆ ನಮ್ದು ಅಕೌಂಟಲ್ಲಿ ರೊಕ್ಕ ಇರುತ್ತಲ್ಲ, ಅದರಲ್ಲಿ ನಮ್ದು ಫೋನ್ ನಂಬರ್ಗೆ ತಗೊಂಡು, ನಮ್ದು ಆಧಾರ್ ನಂಬರ್ಗೆ ತಗೊಂಡು ಅದರಲ್ಲಿ ರೊಕ್ಕ ಅದು ಅವ್ರ ಅಕೌಂಟಿಗೆ ಅದು ಟ್ರಾನ್ಸ್ಫರ್ಗೆ ಮಾಡ್ಕೋತಾರಂತೆ. ರೊಕ್ಕಗೆ ಹೋದ್ರು ಹೋತು, ಇದು ಮರ್ಯಾದೆಗೆ ಪ್ರಶ್ನೆ. ನಮ್ದುಕೆಗೆ ಆ ಚೌಕ್ರಿಗೆ ಫೋಟೋ ಇರಲ್ವಾ, ಫೋಟೋಗೆ ಹುಡುಗನ ಜೊತೆಗೆ ಅದನ್ನು ಏನೇನೋ ಮಿಕ್ಸಿಂಗು ಮಾಡಿ ಎದೆದಕ್ಕೋ ಬಳಸ್ತಾರಂತೆ. ಹಂಗೆ ಬಳಸಿ ಎಲ್ಲೆಲ್ಲೋ ಹಾಕ್ತಾರಂತೆ. ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಮೊದಲು ನಿಮ್ಮ ಸೊಸೆಗೆ ಚೆನ್ನಾಗಿ ಬುದ್ಧಿ ಹೇಳಿ, ಫೋನ್ಗೆ ಉಪಯೋಗ ಕಮ್ಮಿಗೆ ಮಾಡ್ಲಿಕ್ಕೆ ತಿಳಿಸಿ. ಹೌದಾ ಲೇಪಾತಿ? ಯವ್ವ, ಭಾಳ ತಿಳ್ಕೊಂಡಿ ಬಿಡು. ನೀನು ಫೋನ್ಗೆ ನೋಡ್ತಿರ್ತೀಯ, ಹಿಂಗಾಗಿ ನಿನಗೆ ಗೊತ್ತೈತಿ. ನಮ್ದೊಂದು ಸುಡ್ಗಾಡ್ತಿಲಿ. ನಾವರ ಹೊತ್ತ ಸಿಕ್ತ ಅಂತಂದ್ರ ಮನೆ ಅಂತ ಹೊರ ಎದನ್ ಮಾಡೋದು ಅಂತ ವಿಚಾರ ಮಾಡ್ತಿರ್ತೇವಿ. ನಮಗರ ಇವೆಲ್ಲ ಎಲ್ಲಿ ಗೊತ್ತಾಗಬೇಕು? ಹ್ಮ್ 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 ಇವ ನವೀನ ಬರ್ಲಿ, ಬಂದ ತಕ್ಷಣ ಹೇಳಿ ಏನ್ ನೋಡಪ್ಪ ವಿಚಾರ ಮಾಡು ಅಂತ ಹೇಳ್ತಾನಂತ. ಹ್ಞೂ, ಅಷ್ಟ ಮಾಡ್ಬಿಡು. ಅಲ್ಲ parakka, ನಿನಗ ಇನ್ನೊಂದು ವಿಷಯ ಗೊತ್ತ? ಏನು ವಿಚಾರ? ಮತ್ತೇನಾಗೈತಿವ? ಅದನ ಯವ್ವ, ಗಿರ್ಜಿ ಡಿಲಿವರಿಗೆ ಹೋಗಿದ್ಲನಿಲ್ಲ?
ಹ್ಞೂ, ಹೋಗಿದ್ರಲ್ಲ, ಡಿಲಿವರಿ ಆತನ? ಯವ್ವ, ಗಂಡು ಹುಡುಗ ಆಗಿದ್ರ ಭಾಳ ಚಲೋ ಆಗೈತಿ. ಏನಾಗೈತಿ ಡಿಲಿವರಿ? ಕೂಸು ತಾಯಿ ಆರಾಮದಾರನಿಲ್ಲ? ಯವ್ವ parakka, ಒಂದ ಉಸುರ್ನ್ಯಾಗ 30 ಪ್ರಶ್ನೆ ಕೇಳಬೇಡ. ನೋಡಿಲಿ, ನೀ ಹೆಂಗಂದೆಲ್ಲ ಗಂಡು ಹುಡುಗ ಆಗಿದ್ರ ಚಲೋ ಆಕತಿ ಅಂತ ಹೇಳಿ. ಗಂಡು ಹುಡುಗ ಆಗ್ಲಿ ಗಂಡು ಹುಡುಗ ಆಗ್ಲಿ ಅಂತ ಹೇಳಿ ಟೆನ್ಷನ್ ತಗೊಂಡು BP ಹೆಚ್ಚಾಗ್ಬಿಟ್ಟಿತ್ತಂತ. ಕೂಸು ಮ್ಯಾಲೆ ಎದಿಗೆರಾಕತ್ತೈತಿ ಅಂತ ಹೇಳಿ ದೊಡ್ಡ ದವಾಖಾನಿಗೆ ಒಯ್ದು ಅಡ್ಮಿಟ್ ಮಾಡ್ಯಾರಂತ parakka. ಹಿಂಗ ತ್ರಾಸ್ ತಗೊಂಡು BP ಹೆಚ್ಚು ಕಡಿಮೆ ಮಾಡ್ಕೊಂಡ್ರ ಜೀವಕ್ಕ ಅಪಾಯ ಆತಂತಂದ್ರ ಯಾರ್ ನೋಡ್ತಾರ ಈಗ? ಆಕಿ ಹೋಗೋ ಮುಂದೆ ಸಾವಿರ ಸಾರಿ ಹೇಳಿ ನೋಡು, ಟೆನ್ಷನ್ ತಗೋಬೇಡ, ದೇವ್ರು ಹೆಂಗಾರ ಇದ್ದೇ ಇರ್ತಾನ, ಯಾ ಜೀವರ ಯಾಕಾರ ಹುಟ್ಟುವಂತಾಕ ಆರಾಮ್ ಇರೋದ್ ಮಾಡು ಅಂತ ಹೇಳಿದ್ರ ಗಂಡು ಕೂಸು ಗಂಡು ಕೂಸು ಅಂತ ಹೇಳಿ ಟೆನ್ಷನ್ ತಗೊಂಡು ಈ ಪರಿ ಮಾಡ್ಕೊಂಡು ಕುಂತಾಳ. ಅಲ್ಲ ಸಂಕವಕ್ಕ, ಮತ್ತೆ ಈಗ ಹೆಂಗ ಡಿಲಿವರಿ ಆತಂತನ? ತಾಯಿ ಕೂಸು ಆರಾಮ್ ಅದಾರಂತನ ಹೆಂಗ? ಏನೈತನವ, ನಿನ್ನೆ ಊಟ ಮಾಡ ಮುಂದ ಇವರು ಇಷ್ಟ ಹೇಳಿದ್ರು. ನಾನು ಬೆಳಿಗ್ಗೆ ಫೋನ್ ಹಚ್ಚಿ ಕೇಳಿದ್ರಾತಂತ ಹೇಳಿ ಆಕಿ ನಂಬರ್ಗೆ ಹಚ್ಚ ಹಚ್ಚಾಕತ್ತೇನಿ, ಬರೀ ಚುಚ್ಚಾಪ್ ಚುಚ್ಚಾಪ್ ಅಂತ ಹೇಳಾಕತ್ತೈತಿ. ಅಲ್ಲ parakka, ಅವ್ರ ಅಣ್ಣನ ನಂಬರ್ ಇದ್ದಿದ್ದಿಲ್ಲ? ಹಿಂದೊಮ್ಮೆ ಸಂಘದ ಸಾಲ ತೆಗೆಸ್ಕೊಂಡಾಗ ನಂಬರ್ ಕೊಟ್ಟಿದ್ ನೋಡು. ಆ ನಂಬರ್ ಇದ್ರ ಒಂದಿಟ ಹಚ್ಚಿ ಕೇಳ ಯವ್ವ, ಡಿಲಿವರಿ ಏನಾಗೈತಿ, ತಾಯಿ ಮಗು ಆರಾಮದಾರನ ಒಂದಿಟ್ಟು ಕೇಳಿದ್ರ ನಮ್ಮ ಮನಸ್ಸಿಗೂ ಸಮಾಧಾನ ಆಕತಿ. ಹಚ್ಚ ನಂಬರ್ ನನ್ನ ಫೋನ್ಯಾಗ ಹಾಕೊಡು ಅಂತ ಹೇಳಿ ನವೀನ ಗಂದೆ, ಅವೇನ್ ಹಾಕ್ಲಿಲ್ವ ಅವಾಗ. ಸಂಘದ ಬುಕ್ನ್ಯಾಗ ಇರ್ಬೇಕು. ತಡಿ ನೋಡ್ತಾನೆ, ಇತ್ತಂದ್ರ ತಗೊಂಬರ್ತಾನೆ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಮನಿ ಮುಂದ ಹಾದರ ದನಿ ಮ್ಯಾಲೆ ಕೂನ ಹಿಡಿಯಾಕಿ.
ಅಯ್ಯ, ನವೀನ್ ಬಂದ, ಊಟದ ಹೊತ್ತಾಗೈತಿ. parakka, ಸಂಘದ ಬುಕ್ನ್ಯಾಗ ನಂಬರ್ ಐತೆ ನೋಡು, ಇತ್ತು ಅಂತಂದ್ರ ಹಚ್ ಮಾತಾಡ ನೀನು. ನಾವು ಮತ್ತ ಸಾಯಂಕಾಲ ಬರ್ತೇವಂತ. parakka, ನಾವ್ ಹೇಳಿದ್ದು ನೆನ್ಪೈತೇನಿಲ್ಲ? ಹ್ಮ್ ಹ್ಮ್ ಮಾತಾಡ. ಹ್ಮ್ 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 ಬರ್ತೇವೆ ನಾವಿನ್ನ.
ಅಲ್ರಿ ಮಮ್ಮಿ, ನಾ ಬಂದ ತಕ್ಷಣ ಅಷ್ಟ್ರು ನಿಮ್ಮ ಫ್ರೆಂಡ್ಸ್ ಎದ್ದು ಹೋಗೇ ಬಿಟ್ರಲ್ಲ.
ಇಲ್ ಬಿಡಪ್ಪ, ಅವ್ರು ಬಂದ್ ಕುಂತು ಬಾಳ ತಾತ ಹೊಕ್ಕೆ ಹೊಕ್ಕೆ ಅನ್ನಕತ್ತಿದ್ರು. ಮತ್ ನೀ ಬಂದೆಲ್ಲ, ಊಟ ಮಾಡ್ತಾನೆ ನವೀನ ಅಂತ ಹೇಳಿ ಹೋದ್ರು.
ಹಂಗ ಎಲ್ಲೇ ನಾ ಬಂದಿಂದನೇ ಎದ್ದು ಹೊಂಟ್ರ ಅನ್ಕೊಂಡಿದ್ದೆ. ಚಂದ್ರ ಊಟಕ್ಕೆ ತಗೊಂಬಾ ಅಂತ ಹೇಳ್ಬಿ.
ಅಲ್ಪ ನವೀನ, ನಿನಗ ಏನ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ.
ಅಯ್ಯ, ಏನಾತ್ ಹೇಳ್ಬಿ, ಅದಕ್ಕೆ ಯಾಕಷ್ಟು ವಿಚಾರ ಮಾಡಕತ್ತಿದಿ? ಎದ್ರ ಬಗ್ಗೆ ಹೇಳು.
ಅದು ಹಂಗಲ್ಪ, ಹೇಳೋದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಗೊತ್ತಿಲ್ಲ. ಮನಸ್ಸು ಹೇಳೇ ಬೇಡ ಅಂಥೇಳಿ ವಿಚಾರ ಮಾಡಕತ್ತೀನಿ. ಅಲ್ಪ ಅದು.
ಅಯ್ಯ, ಮಗನ ಜೊತೆ ಮಾತಾಡ್ಕತ್ತೀರಿ ಮಮ್ಮಿ, ಹಂಗ್ಯಾಕೆ ವಿಚಾರ ಮಾಡಕತ್ತೀರಿ ನೀವು? ಏನೈತಿ ಹೇಳ್ರಲ್ಲ.
ಅದು ಅಲ್ಪ, ಅದಪ್ಪ, ನಿನ್ನ ಹೆಂಡತಿ ಊರಿಗೆ ಹೋಗಿ ಬಂದಾಗಿಂದ ಅಂತಂದ್ರೆ ಭಾಳ ಹೊತ್ತು ಫೋನ್ಯಾಗ ಇರ್ತಾಳ. ಅದೇನ ರೀಲ್ಸ್ ಅಂತ ಮಾಡಿ ಹಾಕ್ತಾರಂತ, ಹಂಗೆ ಮಾಡೋದ್ರಿಂದ ಅದೇನ ಫೋಟೋ ಎಲ್ಲೆಲ್ಲೇ ಹಾಕ್ತಾರಂತ ಹೇಳಿ ಹೇಳಾಕತ್ತಿದ್ರು. ಅದನ್ನ ಒಂದ್ ಸ್ವಲ್ಪ ವಿಚಾರ ಮಾಡಂತ ಹೇಳಿ ಅನ್ನಕತ್ತಿದ್ಯಪ್ಪ. ಸೂಕ್ಷ್ಮತನದಿಂದ ಮಾತಾಡ, ಮತ್ತೆ ನಾ ಹೇಳಿನಿ ಅಂತ ಹೇಳಿ ಆಕೆ ಮುಂದೆ ಅನ್ನಕ್ಕೆ ಹೋಗ್ಬೇಡ.
ಅಯ್ಯ, ಅಷ್ಟ ಹೌದಿಲ್ ಬೇ, ನಾ ಎಲ್ಲ ಮಾತಾಡ್ತೇನೆ ಹೇಳ. ನೀ ಏನಾದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ. ನಡಿ ನಡಿ, ಚಂದ್ರ ಊಟ ಕಚ್ಕೊಂಬಾ ಅಂತ ಹೇಳ.
ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube channel ಒಳಗಡೆ ವಿಡಿಯೋಗಳನ್ನು ನೋಡ್ತಾ ಇರುವಂಥದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ವು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಮತ್ತು ವಿಡಿಯೋ ಬಗ್ಗೆ ಏನಾದರೂ ನಿಮ್ಮ ಅನಿಸಿಕೆ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿ ಏನಾದರೂ ನಮ್ಮ ಚಾನಲಲ್ಲಿ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಬರ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡ್ಕೊತ ಇರ್ರಿ.